ಕುರ್ಚಿಗಾಗಿ ಎಚ್ಡಿಕೆ ಕೇಸರೀಕರಣ, ಹಿಂದೆ ಆರ್ಎಸ್ಎಸ್ ಬಗ್ಗೆ ಏನ್ ಹೇಳಿದ್ರು ನೋಡಲಿ. ದಳಪತಿ ವಿರುದ್ಧ ಪ್ರಿಯಾಂಕ್ ಖರ್ಗೆ ಕಿಡಿ. ಬಯಲಾಗ್ತಾ ಇದೆ ಕ್ರೂರಿ ಮಹೇಂದ್ರನ ಬಣ್ಣ. ತನ್ನದೇ ಪ್ರಿಸ್ಕ್ರಿಪ್ಷನ್ ಬರೆದು ಅನಸ್ತೇಷಿಯಾ ಖರೀದಿ, ಖಾಕಿ ಸ್ಫೋಟಕ ಸತ್ಯ ರಿವೀಲ್. ಯಾರಿಗೆ ಅನ್ಯಾಯ ಮಾಡಿದ್ದೆ? ದರ್ಶನ್ ವಿರುದ್ಧ ರಿಪೋರ್ಟ್ ಕೇಳಿ ಕಿರುಚಾಟ. ಮಗಳ ಜೊತೆ ಹಬ್ಬ ಆಚರಿಸಲಾಗದೆ ಪವಿತ್ರ ಕಣ್ಣೀರು. ಮಾವೋವಾದಿ ನಕ್ಸಲರ ನಿರ್ಮೂಲನೆಗೆ ಕ್ರಮ, ನಕ್ಸಲ್ ಪೀಡಿತ ಜಿಲ್ಲೆಗಳಲ್ಲಿ ಅಭಿವೃದ್ಧಿ ಕಾರ್ಯ. ಗೋವಾದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಹೇಳಿಕೆ.